ಇಲಿಗಳ ಥಕ್ಕ ಥೈ ಅಂತ.
ಹೌದು, ಕೇಳಿದ್ದೀನಿ. ತುಂಬಾ ಚೆನ್ನಾಗಿದೆ ಅಲ್ವಾ ಈ ಕಥೆ?
ಹೌದು ಹೌದು.
ಸರಿ.
ಕತೆ ಶುರುವಾಗೋದೇ ಒಂದು ಅರಮನೆಯಲ್ಲಿ.
ಹ್ಮ್.
ಅಲ್ಲಿ ಅರಸ, ಅರಸಿ, ಅವರ ಮಗಳು ಇರ್ತಾರೆ.
ಆಹಾ.
ಅವ್ರ ಜೊತೆಗೆ ಎರಡು ಇಲಿಗಳು, ಒಂದು ಗಂಡು ಒಂದು ಹೆಣ್ಣು.
ಹ್ಮ್.
ರಾತ್ರಿ ಹೊತ್ತು ಅವುಗಳ ಅದು ಚೀ ಅಂತವಲ್ಲ, ಅದರಿಂದ ರಾಜನಿಗೆ ನಿದ್ದೆನೇ ಬರ್ತಿರ್ಲಿಲ್ಲ.
ಓ, ಕಿರಿಕಿರಿ ಅನ್ಸಿರುತ್ತೆ.
ಹೌದು. ಅದಕ್ಕೆ ರಾಜ ಆ ಇಲಿಗಳನ್ನ ಹಿಡಿಯೋಕ್ ಹೇಳ್ತಾನೆ.
ಹ್ಮ್.
ಒಂದು ಬೋನ್ ಇಡ್ತಾರೆ.
ಸರಿ.
ಪಾಪ ಆ ಗಂಡು ಇಲಿ ಅದರಲ್ಲಿ ಸಿಕ್ಬಿದ್ಬಿಡುತ್ತೆ.
ಇಲ್ಲಿಂದ ಕಥೆಗೊಂದು ತಿರುವು ಸಿಗುತ್ತೆ.
ಹೌದು. ಗಂಡು ಸಿಕ್ಬಿದ್ಮೇಲೆ ಆ ಹೆಣ್ಣು ಇಲಿಗೆ ಸಹಜವಾಗಿಯೇ ದುಃಖ ಆಗತ್ತೆ. ಏನ್ ಮಾಡೋದು ಅಂತ ಯೋಚನೆ ಮಾಡಿ ಆ ಅರಸು ಮಗಳ ಹತ್ರ ಸಹಾಯ ಕೇಳೋಣ ಅಂತ ಅಂದುಕೊಳ್ಳುತ್ತೆ.
ಹ್ಮ್ ಆದ್ರೆ ಅದು ಹಾಗೆ ಹೊರಗೆ ಹೋಗ್ಬೇಕಾದ್ರೆ ಆಮ್, ಹಿತ್ತಲಲ್ಲಿ ಅದರ ಕಾಲಿಗೆ ಒಂದು ಮುಳ್ಳು ಚುಚ್ಕೊಂಡ್ಬಿಡುತ್ತೆ.
ಅಯ್ಯೋ, ಮೊದ್ಲೇ ಗಂಡನ ಚಿಂತೆ, ಈಗ ಇದು ಬೇರೆ.
ಹೌದು, ಅದೇ ನೋಡಿ, ಇದು ಮೊದಲನೇ ಅಡಚಣೆ. ಆದ್ರೆ ಇಲ್ಲಿಂದಲೇ ಅದರ ಆಮ್, ಚಾಣಾಕ್ಷತನ ಶುರುವಾಗೋದು.
ನಿಜ. ಆ ಮುಳ್ಳನ್ನ ತೆಗೆಸ್ಕೊಳ್ಳೋಕೆ ಒಬ್ಬ ಕೆಲಸಿಯ ಹತ್ರ, ಅಂದ್ರೆ ಕ್ಷೌರಿಕ ಅಂತಾರಲ್ಲ, ಅವನತ್ರ ಹೋಗುತ್ತೆ.
ಹ್ಮ್.
ಆದ್ರೆ ಅವನೇನ್ ಮಾಡ್ತಾನೆ ನೋಡಿ, ಮುಳ್ಳು ತೆಗಿಯೋಕ್ ಹೋಗಿ ಆಕ್ಚುಲಿ ಆ ಇಲಿಯ ಕಾಲನ್ನೇ ಕತ್ತರಿಸ್ಬಿಡ್ತಾನೆ.
ಏನು? ಅಯ್ಯಯ್ಯೋ!
ಶಾಕಿಂಗ್ ಅಲ್ವಾ? ಆದ್ರೆ ಇಲಿ ಸುಮ್ಮನಾಗಲ್ಲ ನೋಡಿ, ಅಲ್ಲೇ ಅದರ ಧೈರ್ಯ. ತಕ್ಷಣ, ಏ ನನ್ನ ಕಾಲ್ ಕೊಡೋ ಮೊದ್ಲು, ಇಲ್ಲಾಂದ್ರೆ ನಿನ್ನತ್ರ ಇರೋ ಬಾಳಿದೆಯಲ್ಲ ಆ ಕತ್ತಿ, ಅದನ್ನ ಕೊಡು ಅಂತ ಜೋರ್ ಮಾಡುತ್ತೆ.
ವಾವ್! ಅಂದ್ರೆ ಕಳೆದುಕೊಂಡಿದ್ದಕ್ಕಿಂತ ಬೇರೆ, ಬಹುಶಃ ಅದಕ್ಕಿಂತ ಹೆಚ್ಚು ಮೌಲ್ಯದ್ದು ಅಂತ ಅದಕ್ಕೆ ಅನ್ಸಿದ್ದನ್ನ ಕೇಳ್ತಾ ಇದೆ.
ಕರೆಕ್ಟ್. ಮೊದಲನೇ ವಿನಿಮಯದಲ್ಲೇ ಅದು ತನ್ನ ಪರಿಸ್ಥಿತಿಯನ್ನ ಲಾಭವಾಗಿ ಪರಿವರ್ತಿಸ್ಕೊಳ್ಳೋಕೆ ನೋಡುತ್ತೆ. ಹಾಗೆ ಆ ಕೆಲ್ಸಿಯಿಂದ ಬಾಳನ್ನ ಪಡ್ಕೊಡುತ್ತೆ.
ಹ್ಮ್ ಹ್ಮ್ ಈ ಮೊದಲನೇ ಹೆಜ್ಜೆನೆ ತುಂಬಾ ಮುಖ್ಯ ಅನ್ಸುತ್ತೆ. ಯಾಕೆಂದ್ರೆ ಅಲ್ಲಿಂದ ಒಂದು ಸರಣಿ ಶುರುವಾಗತ್ತೆ. ಆ ಬಾಳನ್ನ ತಗೊಂಡು ಹೋಗ್ತಾ ಇರುತ್ತೆ.
ಹೌದಾ.
ಆಗ ಒಬ್ಬ ಕುಂಬಾರ ಕಾಣಿಸ್ತಾನೆ. ಅವನು ಮಡಿಕೆಗಳನ್ನ ಮಾಡ್ತಾ ಇರ್ತಾನೆ. ಅವನ್ಗೆ ಮಡಿಕೆ ತಟ್ಟೋಕೆ ಏನೋ ಬೇಕಾಗಿರುತ್ತೆ. ಇಲಿ ತನ್ನ ಹತ್ರ ಇದ್ದ ಬಾಳನ್ನ ಕೊಡುತ್ತೆ.
ಸರಿ.
ಆದರೆ ಏನಾಗುತ್ತೆ, ಆ ಬಾಳು ಅದು ಮುರಿದು ಹೋಗುತ್ತೆ.
ಹೋಯ್ತು.
ಆಗ ಮತ್ತೆ ಇಲಿ ಅದೇ ತಂತ್ರ, ನನ್ನ ಬಾಳು ಹೋಯ್ತು, ನನ್ನ ಬಾಳು ವಾಪಸ್ ಕೊಡು, ಇಲ್ಲ ಅಂದ್ರೆ ನೀನು ಮಾಡಿದ್ಯೆಲ್ಲ ಒಂದು ಗಡಿಗೆ, ಅದನ್ನ ಕೊಡು ಅಂತ ಕೇಳುತ್ತೆ.
ಹಾ ಹಾ ಮತ್ತೆ ಚೌಕಾಸಿ.
ಕುಂಬಾರ ಏನ್ ಮಾಡ್ತಾನೆ?
ಸರಿ ಅಂತ ಒಂದು ಮಡಿಕೆ ಕೊಡ್ತಾನೆ.
ಹೌದು. ಇಲ್ನೋಡಿ, ಪ್ರತಿಯೊಂದು ನಷ್ಟದಲ್ಲೂ ಅದು ಸ್ವಲ್ಪ ಜಾಸ್ತಿ ಮೌಲ್ಯದನ್ನೇ ಪಡಿತಾ ಇದೆ ಅಲ್ವಾ?
ಎಕ್ಸಾಕ್ಟ್ಲಿ. ಇದೇ ಪ್ಯಾಟರ್ನ್ ಮುಂದುವರಿಯುತ್ತೆ. ಆ ಮಡಿಕೆ ತಗೊಂಡು ಹೋಗ್ಬೇಕಾದ್ರೆ ಒಬ್ಬ ತೋಟಗಾರ ಸಿಗ್ತಾನೆ.
ಹ್ಮ್.
ಅವನು ಗಿಡಗಳಿಗೆ ನೀರು ಹಾಕೋಕೇನೋ ಪಾತ್ರೆ ಹುಡುಕ್ತಿರ್ತಾನೆ. ಇಲ್ಲಿ ತಗೋ ನನ್ನ ಮಡಕೆ ಅಂತ ಕೊಡುತ್ತೆ.
ಹ್ಮ್.
ಅದೇನಾಗುತ್ತೆ?
ಹೌದು. ಆಗ ಇಲಿ ನನ್ನ ಗಡಿಗೆ ಕೊಡು, ಇಲ್ಲ ನಿನ್ನ ಹಣ್ಣಿನ ಗೊನೆ ಕೊಡು ಅಂತ ಅವನಿಂದ ಒಂದು ಹಣ್ಣಿನ ಗೊನೆ ಪಡೆಯುತ್ತೆ.
ಹ್ಮ್ ನೋಡಿ, ಕಾಲಿನಿಂದ ಶುರುವಾಗಿ ಈಗ ಹಣ್ಣಿನ ಗೊನೆ ತನಕ ಬಂತು.
ಇನ್ನೂ ಇದೆ.
ಹ್ಮ್
ಆ ಹಣ್ಣಿನ ಗೊನೆ ತಗೊಂಡು ಹೋಗ್ತಾ ಇದ್ರೆ ಒಬ್ಬ ಗಾಡಿಯವನು ಬರ್ತಾನೆ.
ಹ್ಮ್ ಓಕೆ.
ಗಾಡಿ ಖಾಲಿ ಇರುತ್ತೆ. ಇಲಿ ಹೇಳುತ್ತೆ, ನನ್ನ ಹಣ್ಣಿನ ಗೊನೆ ಸ್ವಲ್ಪ ನಿನ್ನ ಗಾಡಿ ಮೇಲೆ ಇಟ್ಕೋ ಅಂತ.
ಹ್ಮ್
ಅವನು ಇಟ್ಕೋತಾನೆ. ಆದ್ರೆ ಗಾಡಿಯಲ್ಲಿದ್ದ ಎತ್ತು ಆ ಹಣ್ಣನ್ನೆಲ್ಲ ತಿಂದ್ಬಿಡುತ್ತೆ.
ಅಯ್ಯೋ ಪಾಪ, ಎತ್ತು ತಿಂದ್ಬಿಡ್ತಾ?
ಹೌದು. ಇಲಿ ಸುಮ್ನಿರುತ್ತಾ?
ಹ್ಮ್
ನನ್ನ ಹಣ್ಣು ಕೊಡು, ಇಲ್ಲ ನಿನ್ನ ಎತ್ತು ಕೊಡು ಅಂತ ಕೇಳಿ ಆ ಎತ್ತಿನೇ ತಗೊಂಡ್ಬಿಡುತ್ತೆ.
ವಾ, ಇದು ಮಾತ್ರ ಸಖತ್ತಿದೆ. ಈಗ ಎತ್ತು ಬಂತು ಇಲಿ ಕೈಗೆ.
ಹ್ಮ್ ಆಮೇಲೆ ಮುಂದೆ ಹೋದ್ರೆ ಒಬ್ಬ ಗಾಣಿಗ ಸಿಗ್ತಾನೆ, ಎಣ್ಣೆ ಮಾಡೋನು.
ಹ್ಮ್ ಹ್ಮ್ ಗಾಣ ನಡ್ಸೋಕೆ ಎದ್ದು ಬೇಕಲ್ವಾ?
ಕರೆಕ್ಟ್. ಇಲಿ ತನ್ನ ಹತ್ರ ಇದ್ದ ಎತ್ತನ್ನ ಗಾಣ ನಡ್ಸೋಕೆ ಕೊಡುತ್ತೆ. ಆದ್ರೆ ಆ ಎತ್ತು ಅಲ್ಲಿ ಕೆಲ್ಸ ಮಾಡಿ ಮಾಡಿ ಸತ್ತೇ ಹೋಗುತ್ತೆ.
ಓಹ್ ನೋ.
ಆಗ ಮತ್ತೆ ಇಲಿ ನನ್ನ ಎತ್ತು ಕೊಡು, ಇಲ್ಲ ನಿನ್ನ ಎಣ್ಣೆ ಕೊಡು ಅಂತ ಕೇಳಿ ಅವನಿಂದ ಎಣ್ಣೆ ಪಡ್ಕೊಡುತ್ತೆ.
ಹ್ಮ್ ಕೊನೆಗೂ ಎಣ್ಣೆ ಬಂತು. ಕಾಲಿನಿಂದ ಶುರುವಾಗಿ ಬಾಳು, ಗಡಿಗೆ, ಹಣ್ಣು, ಎತ್ತು, ಈಗ ಎಣ್ಣೆ. ಒಂದು ದೊಡ್ಡ ಪ್ರಯಾಣವೇ ಸರಿ.
ನಿಜ. ಈಗ ಆ ಎಣ್ಣೆ ತಗೊಂಡು ಅದು ಕೊನೆಗೆ ಅರಮನೆಗೆ ವಾಪಸ್ ಬರುತ್ತೆ.
ಹ್ಮ್ ಎಲ್ಲಿಂದ ಶುರು ಮಾಡಿತ್ತು ಅಲ್ಲಿಗೆ.
ಹೌದು. ಅಲ್ಲಿ ಅರಸಿ ಆ, ತನ್ನ ಮಗಳಿಗೆ ತಲೆ ಬಾಚ್ತಾ ಇರ್ತಾಳೆ.
ಹ್ಮ್
ತಲೆಗೆ ಹಚ್ಚೋಕೆ ಎಣ್ಣೆ ಬೇಕಾಗಿರುತ್ತೆ.
ಓ, ಇಲಿ ಹತ್ರ ಎಣ್ಣೆ ಇದೆಯಲ್ಲ ಈಗ.
ಅದೇ. ಇಲಿ ಹೋಗಿ ನನ್ನತ್ರ ಎಣ್ಣೆ ಇದೆ ತಗೊಳ್ಳಿ ಅಂತ ಕೊಡುತ್ತೆ. ಆದ್ರೆ ಅರಸಿ ಹಚ್ಚೋಕ್ ಹೋದಾಗ ಆ ಎಣ್ಣೆ ಚೆಲ್ಲಿ ಹೋಗುತ್ತೆ.
ಅಯ್ಯೋ ದೇವ್ರೆ, ಎಲ್ಲವೂ ಕೈತಪ್ಪಿ ಹೋಗ್ತಾ ಇದೆಯಲ್ಲ.
ಆದ್ರೆ ಇಲಿ ಮಾತ್ರ ಧೈರ್ಯ ಕಳ್ಕೊಳ್ಳಲ್ಲ. ಕೊನೆಯ ಅಸ್ತ್ರ ಪ್ರಯೋಗಿಸುತ್ತೆ. ನನ್ನ ಎಣ್ಣೆ ಕೊಡು, ಇಲ್ಲ ಅಂದ್ರೆ ನಿನ್ನ ಮಗಳನ್ನೇ ನಿನ್ನ ಕೂಸನ್ನೇ ಕೊಡು ಅಂತ ಕೇಳ್ಬಿಡುತ್ತೆ.
ಏನೋ, ಮಗಳನ್ನೇ ಕೇಳ್ತಾ? ಇದು ಸ್ವಲ್ಪ ಜಾಸ್ತಿ ಆಯಿತು ಅನ್ಬೋದು. ಆದ್ರೆ ಬಹುಶಃ ಇದೊಂದು ತಂತ್ರ ಅನ್ಸತ್ತೆ ನನ್ಗೆ.
ಹೌದು, ಬಹುಶಃ. ಯಾಕಂದ್ರೆ ಅರಸಿಗೆ ಆಘಾತ ಆಗತ್ತೆ, ತನ್ನ ಒಬ್ಬಳೆ ಮಗಳನ್ನ ಹೇಗ್ ಕೊಡೋದು ಅಂತ. ಅವಳು ಬೇಡ್ಕೋತಾಳೆ, ಅಯ್ಯೋ ಮಗುನ ಕೇಳ್ಬೇಡ, ನಿನಗೆ ಬೇರೆ ಏನು ಬೇಕಾದ್ರೂ ಕೇಳ್ಕೋ ಅಂತ.
ನೋಡಿ, ಈಗ ಇಲಿ ತನ್ನ ನಿಜವಾದ ಬೇಡಿಕೆಯನ್ನ ಮುಂದಿಡೋಕೆ ಸರಿಯಾದ ಸಮಯ ಬಂತು.
ಹ್ಮ್ ಎಕ್ಸಾಕ್ಟ್ಲಿ. ಆಗ ಇಲಿ ಹೇಳುತ್ತೆ, ಹಾಗಾದ್ರೆ ಬೇರೇನೂ ಬೇಡ, ಆ ಬೋನಿನಲ್ಲಿ ನನ್ನ ಗಂಡ ಸಿಕ್ಕಾಕೊಂಡಿದ್ದಾನಲ್ಲ, ಅವನನ್ನು ಬಿಟ್ಟು ಬಿಡಿ ಸಾಕು ಅಂತ.
ಆಹಾ, ಇಷ್ಟೆಲ್ಲ ಸಾಹಸ ಮಾಡಿದ್ದು ಕೊನೆಗೆ ತನ್ನ ಗಂಡನ್ಗೋಸ್ಕರ.
ಹೌದು. ಅರಸಿಗೆ ಈಗ ಮಗಳನ್ನು ಉಳಿಸ್ಕೊಳ್ಳೋಕೆ ಇದೊಂದು ಸುಲಭ ಉಪಾಯ ಅನ್ಸುತ್ತೆ. ತಕ್ಷಣ ಬೋನಿನ ಬಾಗಿಲು ತೆಗೆದು ಗಂಡು ಇಲಿಯನ್ನ ಹೊರಗೆ ಬಿಡ್ತಾಳೆ.
ಕೊನೆಗೂ ಇಲಿಗಳ್ದು ಸುಖಾಂತ್ಯ ಆಯ್ತು.
ಹೌದು. ಆಮೇಲೆ ಆ ಗಂಡು ಹೆಣ್ಣು ಇಲಿಗಳು ಆಹಾ ತುಂಬ ಸಂತೋಷದಿಂದ ಕುಣಿಯುತ್ತಾ ಒಂದು ಹಾಡು ಹೇಳ್ತಾವಲ್ಲ, ಅದೇ ಕಥೆಯ ಸಾರಾಂಶ.
ಹ್ಮ್ ಕಾಲು ಕೊಟ್ಟು ಬಾಳು ತಂದೆ,
ಬಾಳು ಕೊಟ್ಟು ಗಡಿಗೆ ತಂದೆ,
ಗಡಿಗೆ ಕೊಟ್ಟು ಹಣ್ಣು ತಂದೆ,
ಹಣ್ಣು ಕೊಟ್ಟು ಎತ್ತು ತಂದೆ,
ಎತ್ತು ಕೊಟ್ಟು ಎಣ್ಣೆ ತಂದೆ,
ಎಣ್ಣೆ ಕೊಟ್ಟು ಗಂಡ ತಂದೆ, ಥೈ ತಕ್ಕ ಥೈ ಅಂತ.
ಅದ್ಭುತ! ಈ ಕಥೆ ನಿಜವಾಗ್ಲೂ ಆ ಹೆಣ್ಣು ಇಲಿಯ ಆ, ಮಾತುಕತೆ ಕೌಶಲ್ಯ, ಸಮಯ ಪ್ರಜ್ಞೆ ಮತ್ತೆ ಎಂಥ ಕಷ್ಟ ಬಂದ್ರೂ ಧೃತಿಗೆಡದೆ ಮುನ್ನುಗ್ಗುವ ಒಂದು ಗುಣ ಇದೆಯಲ್ಲ, ಅದನ್ನ ತುಂಬಾ ಚೆನ್ನಾಗಿ ತೋರಿಸುತ್ತೆ.
ಹೌದು, ಒಂದು ಸಣ್ಣ ನಷ್ಟದಿಂದ ಶುರುವಾಗಿ ಅದನ್ನೇ ಮೆಟ್ಟಿಲಾಗಿಸಿಕೊಂಡು ಒಂದಾದ ಮೇಲೊಂದು ಚಾಣಾಕ್ಷ ವಿನಿಮಯ ಮಾಡ್ತಾ ಕೊನೆಗೆ ತನ್ನ ದೊಡ್ಡ ಗುರಿಯನ್ನ ಸಾಧಿಸುತ್ತೆ.
ನಿಜಕ್ಕೂ ಒಂದು ಸಣ್ಣ ಜೀವಿಯಾದ್ರೂ ಅದರ ಬುದ್ಧಿವಂತಿಕೆ, ಪ್ರಯತ್ನ ಇದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ಈ ಕಥೆ ನಾವು ಬೇರೆ ಬೇರೆ ವಸ್ತುಗಳಿಗೆ ಅಥವಾ ಜೀವಿಗಳಿಗೆ ಕೊಡುವ ಮೌಲ್ಯ ಅನ್ನೋದು ಎಷ್ಟು ಸಾಪೇಕ್ಷವಾದದ್ದು ಅಂತ ತೋರಿಸುತ್ತೆ ಅಲ್ವಾ?
ಹೌದು, ನಿಜ. ಕಾಲಿಗಿಂತ ಬಾಳು, ಬಾಳಿಗಿಂತ ಗಡಿಗೆ, ಹೀಗೆ ಆ ಇಲಿ ಗ್ರಹಿಸಿದ ಮೌಲ್ಯವನ್ನು ಹೆಚ್ಚಿಸ್ತಾ ಹೋಯಿತು.
ಹ್ಮ್ ಹಾಗೆಯೇ ನಮ್ಮ ಜೀವನದಲ್ಲಿ ಅನಿರೀಕ್ಷಿತವಾಗಿ ಏನಾದ್ರೂ ನಷ್ಟ ಆದಾಗ ಅಥವಾ ಹಿನ್ನಡೆ ಉಂಟಾದಾಗ ನಾವು ಈ ಇಲಿಯ ಹಾಗೆ ಆ ಪರಿಸ್ಥಿತಿಯನ್ನೇ ಒಂದು ಅವಕಾಶವಾಗಿ ಬಳಸ್ಕೊಂಡು ಅದರಿಂದ ಲಾಭ ಪಡೆಯೋಕೆ ಹೇಗೆ ಪ್ರಯತ್ನಿಸಬಹುದು? ಇದೊಂದು ಯೋಚಿಸ್ಬೇಕಾದ ವಿಷಯ ಅಲ್ವಾ?